ದೇಹದ ಅಂಗಾಂಶಗಳನ್ನು ಚಲನೆಗೆ ಒಳಪಡಿಸುವುದು. ಇದರಿಂದ ವಾತದೋಷವು ಉತ್ತೇಜನಗೊಳ್ಳುತ್ತದೆ. ಹಾಗೆ ವ್ಯಾಯಾಮ ಮಾಡಿದಾಗ ಬೆವರು ಬರುವುದು ಸಹಜ. ಇದರಿಂದ ಪಿತ್ತದೋಷವು ಉತ್ತೇಜನೆಗೊಂಡಿದೆ ಎಂದರ್ಥ. ನಮ್ಮ ಆಯುರ್ವೇದದಲ್ಲಿ ದಿನವನ್ನು ಮೂರು ಭಾಗಗಳಾಗಿ ವಿಂಗಡಿಸಿರತಕ್ಕದ್ದು. ಬೆಳಗಿನ ಜಾವವನ್ನು ಕಫಕಾಲ, ಮಧ್ಯಾಹ್ನವನ್ನು ಪಿತ್ತಕಾಲ, ಹಾಗೆ ಸಂಜೆಯನ್ನು ವಾತಕಾಲ ಎಂದು ಹೇಳಲಾಗಿದೆ. ಕಫಕಾಲದಲ್ಲಿ ವ್ಯಾಯಾಮ ಮಾಡುವುದರಿಂದ ವಾತ ಹಾಗೂ ಪಿತ್ತ ದೋಷದ ಸಮತೋಲನ ಕಾಯ್ದುಕೊಳ್ಳುವಲ್ಲಿ ಸಹಾಯ ಆಗುತ್ತದೆ. ಹಾಗೆ ಅವುಗಳಿಂದ ಉದ್ಭವಿಸುವ ರೋಗಗಳನ್ನು ತಡೆಯಬಹುದು. ಒಂದು ವೇಳೆ ಮಧ್ಯಾಹ್ನ ಅಥವಾ ಸಂಜೆಯ ಕಾಲದಲ್ಲಿ ವ್ಯಾಯಾಮ ಮಾಡಿದರೆ ಹಲವಾರು ತರಹದ ವಾತ ಮತ್ತು ಪಿತ್ತ ದೋಷಗಳ ರೋಗದಿಂದ ಬಳಲುತ್ತೀರಿ. ಹಾಗಾದರೆ ಎಷ್ಟು ಸಮಯದವರೆಗೆ ವ್ಯಾಯಾಮ ಮಾಡಬೇಕು?